ನೀವು ಪ್ರತಿದಿನ ಇಲ್ಲೇ ತಿಂಡಿ ತಗೊಂಡೋಗೋದು?
ಪ್ರಮೋಷನ ಸರ್, ಪ್ರಮೋಷನ.
ಹಾಂ ಹಾಂ, ಪ್ರಮೋಷನ್ ಏನಿಲ್ಲ, ಚೆನ್ನಾಗಿ ಮಾಡ್ತಾರಂತಲ್ಲ ತಿಂಡಿನ ಇಲ್ಲಿ. ಅದಕ್ಕೆ ಯಾವ ಥರ ಇರುತ್ತೆ ಟೇಸ್ಟ್ ಎಲ್ಲ?
ತುಂಬ ಚೆನ್ನಾಗಿರುತ್ತೆ ಸರ್.
ಏನೇನು ಮಾಡ್ತಾರೆ ಇಲ್ಲಿ?
ಇಲ್ಲಿ ಇಡ್ಲಿ ಫೇಮಸ್ಸು, ಚಿತ್ರಾನ್ನ ಫೇಮಸ್ಸು, ಮಸಾಲೆ ಬೋಂಡ ಫೇಮಸ್.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ. ಇಲ್ಲಿ ಒಳ್ಳೆ ಚಿತ್ರಾನ್ನ, ಒಳ್ಳೆ ಚೆರುಪು, ಹಳೆರಮ್ಮನ ಚೆರುಪು ಕಾಯ್ದಂಗೆ ಕಾಯ್ತಾರೆ
ಜನಗಳು.
ಹಳೆ ಊರವ್ರಿಗಿಂತ ದುರ್ಗದಲ್ಲಿ ಎಷ್ಟೊಂದು ಹೋಟ್ಲವೆ.
ಹ್ಞೂ, ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ?
ದುರ್ಗದವರು ಔಟ್ಸೈಡಿಂದ ಜಾಸ್ತಿ ಬರ್ತಾರೆ.
ಹ್ಞೂ ಹ್ಞೂ,
ಹಳೆ ದುರ್ಗದಲ್ಲಿ ಹೋಟ್ಲಿದ್ರು ಅಲ್ಲಿಂದ ಇಲ್ಲಿಗೆ ಬರ್ತಾರೆ.
ಓಕೆ.
ನಾವು ಇದೇ ಊರವರಾಗಿ ನಾವು ಅಮ್ಮ ಮಾಡೋ ಅಡುಗೆ ಸಾಕ, ತಿನ್ನೋಕ್ಕೆ ಟೇಸ್ಟ್ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಹೋಟ್ಲಿಗೆ ಬಂದಿದ್ದೀವಿ. ನಾವು ಇದೇ ಊರವರೇ.
ಹಾಂ, ಏನೋ ಹೇಳಿದ್ರಿ ಅಮ್ಮ ಮಾಡ?
ಅಮ್ಮ ಮಾಡೋ ಊಟ ಸಾಕಾಗ್ದಿಲ್ಲ ಟೇಸ್ಟು, ಈ ಹೋಟ್ಲಿಗೆ ಬಂದಿದ್ದೀವಿ.
ಹಾಂ, ಅಮ್ಮನ ಕೈ ರುಚಿಗಿದ್ದೆ ಚೆನ್ನಾಗಿರುತ್ತೆ ಅಂತ.
ಹೋಟ್ಲು ಟೇಸ್ಟ್ ಹಂಗೈತೆ, ಚೆನ್ನಾಗಿರುತ್ತೆ. ಹಾಂ, ಇಲ್ಲೂ ಅಮ್ಮನೇ ಮಾಡೋದು, ಅವ್ರ ಅಮ್ಮನೇ ಮಾಡೋದು ಇಲ್ಲಿ ಅಡುಗೆ ಊಟ.
ತಮ್ಮ ಹೆಸರು?
ಇಲ್ಲೂ ಅಮ್ಮನ ಕೈ ರುಚಿನೇ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹಳೆ ಊರಮ್ಮನ ದೇವಾಲಯದ ಮುಂಭಾಗದಲ್ಲಿದ್ದೀವಿ. ಇಲ್ಲೊಂದು ಮಾತು ಹೇಳಿದ್ರು, ಹಳೆ ಊರಮ್ಮನ ದರ್ಶನ ಆಮೇಲೂ ಕೂಡ ಮಾಡ್ಬೋದು, ಆದರೆ ಈ ಹೋಟ್ಲಲ್ಲಿ ತಿಂಡಿ ಆಮೇಲೆ ಸಿಗಲ್ಲ, ಫಸ್ಟ್ ತಿನ್ಕೊಂಬಿಡಿ ಅಂತ ಹೇಳಿ. ಹಾಗಾಗಿ ನಾವು ಫಸ್ಟು ತಿಂಡಿ ತಿನ್ನೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಹೋಟ್ಲು ನೋಡಿದ್ರೆ ಒಂದು ಚಿಕ್ಕ ಶೆಡ್ ಥರ ಇದೆ, ಆದರೆ ಇಲ್ಲಿ ಒಂದು ಜಾತ್ರೆ ನಡೀತಾ ಇದೆ. ಹಳೆ ಊರಮ್ಮನ ಪ್ರಸಾದ ಏನು ಕೊಡ್ತಾ ಇಲ್ಲ ಇಲ್ಲಿ. ಇಲ್ಲಿ ಕೊಡ್ತಾ ಇರೋದೇನು ಅಂತ ಅಂದರೆ ಇಡ್ಲಿ, ಚಿತ್ರಾನ್ನ, ಹೀಗೆ ತಿಂಡಿಗಳು ಇಲ್ಲೆಲ್ಲ ತಿಂತಾ ಇದ್ದಾರೆ.
ಮೂರು ಮನೆಗೆ ಮೂರು ಐದಾದ್ವಾ? ಹರೀಶ್ ಒಂದು ಆರ, ಏಳು, ಎಂಟ, ಆಮೇಲೆ ಉಮಿಂದ ಒಂದು ಎಂಟು, ಒಂಬತ್ತು, 10, ನಮ್ಮ ಹುಡುಗಂದು ಒಂದು 12.
ಸ್ನೇಹಿತರೆ, ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಅಂತ hotel ನಡೆಸ್ತಾ ಇದ್ದಾರೆ. ಇದನ್ನು ಮೊದಲು ಪ್ರಾರಂಭ ಮಾಡಿದಂಥವರು ಇವರು. ನಾನು ತೋರಿಸ್ತಾ ನೋಡಿ ನೋಡಿ, ಇವರು ಇಲ್ಲಿ ಪ್ರಾರಂಭ ಮಾಡಿದ್ರು, ಇವರು ಮತ್ತು ಇವರ ಪತ್ನಿಯವರು. ಆದರೆ ಇವರಿಲ್ಲ, ಆದರೂ ಕೂಡ ಅವರ ಮಗ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿದಿನ ಇದೇ ಥರ ಇರುತ್ತೆ. ನೀವು 9 ಗಂಟೆ ಒಳಗಡೆ ಈ ಜಾಗಕ್ಕೆ ಬಂದರೆ ಮಾತ್ರ ತಿಂಡಿ, ಇಲ್ಲದಿದ್ರೆ ತಿಂಡಿ ಸಿಗಲ್ಲ. ತುಂಬ ಅದ್ಭುತವಾಗಿ, ರುಚಿಯಾಗಿ, ಸ್ವಾದಿಷ್ಟ ಭರಿತವಾಗಿರುತ್ತೆ. ಕಾರಣ ಏನು ಗೊತ್ತಾ? ಸೀಕ್ರೆಟು ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ. ಇದೇ ಈ ಗುಟ್ಟು. ಇವತ್ತು ಕೂಡ ಗ್ಯಾಸ್ ಇದೆ, ಎಲ್ಲ ಆಧುನಿಕತೆ ಬಂದರೂ ಕೂಡ ಇವರು ಈ ಒಲೆನಲ್ಲೇ ಇಡ್ಲಿ ಮಾಡುವಂಥದ್ದು. ಹಾಗಾಗಿ ತುಂಬ ಸೂಪರ್ ಆಗಿರ್ತದೆ. ಬೋಂಡನ ಅದು ಬೋಂಡ ಮಾಡ್ತಾ ಇದ್ದಾರೆ.
ಹ್ಞೂ, ಬೋಂಡ ಇದು.
ಅಮ್ಮ, ಎಷ್ಟು ವರ್ಷದಿಂದ ಮಾಡ್ತಿರೋದು ನೀವು?
30 ವರ್ಷ ಆಯಿತು.
30 ವರ್ಷ.
95ನೇ ಇಸ್ವಿಲಿ.
ಹಾಂ, ಇದು ಪ್ರಾರಂಭ ಮಾಡಿದ್ದು ಹೇಗೆ?
ಅದೇ ನಾವು ಡಿವೈಡ್ ಆದ್ವಿ ನಮ್ಮ ಅಣ್ಣ ತಮ್ಮಂದಿರುಗಳೆಲ್ಲ.
ಹಾಂ,
ಆವಾಗ ನಮಗೇನು ದಾರಿ ಇರಲಿಲ್ಲ ಅಂತ ನಮ್ಮ ಮನೆಯವರು ಇದನ್ನು ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಆದ್ದರಿಂದ ಆವಾಗ ಅದನ್ನೇ ಅಭ್ಯಾಸ ಮಾಡ್ಕೊಂಡು ಹೋದ್ವಿ. ನಮ್ಮ ಮಗನ ಓದಿಸ್ಬೇಕು ಅಂತ ಇಷ್ಟಪಟ್ವಿ, ಅವ್ನು ಓದೋಕೆ ಅವಕಾಶ ಆಗಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಇವನೇ ಮಾಡ್ಕೊಡೋಕೆ ಶುರು ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ.
ನನ್ನ ಮಗನೂ ಮಾಡ್ಕೊಂಡು ಹೋಯ್ತಿದ್ದಾನೆ. ಹ್ಞೂ.
ಇನ್ನೇನು?
ಒಟ್ನಲ್ಲಿ ಈಗ ತಂದೆ ಹಾಕಿಕೊಟ್ಟ ದಾರಿನಲ್ಲಿ ಮಗ ನಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ, ಇದ್ರಲ್ಲಿ ನಡ್ಕೊಂಡು ಹೋಗ್ತಿದ್ದಾನೆ, ನಡ್ಕೊಂಡು ಹೋಗ್ತಿದ್ದಾನೆ. ಹ್ಞೂ.
ಈ ರುಚಿಯ ಗುಟ್ಟೇನು ಏನಾರು ಹೇಳ್ಬೋದಾ? ಟೇಸ್ಟ್ ಯಾಕೆ ಅಂದ್ರೆ ಹಳೆ ಊರು ಇಡ್ಲಿ ಅಂತ ಅಂದರೆ ಎಲ್ಲರೂ ಕೂಡ ಹುಡಿಕೊಂಬರ್ತಾರೆ.
ಏನಿಲ್ಲ, ನಾವು ಮನೇಲಿ ಯಾವ ರೀತಿ ಮಾಡ್ತೀವಿ ನಾರ್ಮಲ್ಲು ಹಂಗೆ. ಇದನ್ನೇನು ನಾವು ಏನು ಸ್ಪೆಷಲಾಗಿ ಏನು ಮಾಡೋಕ್ಕೋಗಲ್ಲ. ಆಳು ಮೂಳು ಎಲ್ಲ ಹಾಕ್ತಾರೆ, ಅವೇನು ಹಾಕಲ್ಲ. ನಾವು ಮನೆಗಳಲ್ಲಿ ಯಾವ ರೀತಿ ಮಾಡ್ಕೊತೀವಿ ನಾವು ತಿನ್ನೋದಕ್ಕೆ ಅದೇ ರೀತಿಯೇ ನಾವು ಮಾಡೋದು ಅಷ್ಟೇ.
ನಿಮ್ಮ ಮನೆಗೆ ಏನು ಮಾಡ್ಕೋತೀರೋ ಅದೇ ಥರ ಮಾಡ್ತೀವಿ, ಯಾವುದೇ ಕೆಮಿಕಲ್ಲು, ಸೋಡಾ ಅವು ಇವು.
ಅದೇ ರೀತಿಯೇ ನಾವು ಮಾಡ್ತೀವಿ. ಯಾವುದು ಯಾವುದು ಹಾಕಲ್ಲ. ಸೋಡ ಅಂದರೆ ಸೋಡ ಇದಕ್ಕೆ ಇಡ್ಲಿಗೆ ಹಾಕಲೇಬೇಕಾಗುತ್ತೆ. ಒಂಚೂರು ಬೋಂಡಕ್ಕೆ ಹಾಕ್ತೀವಿ, ಜಾಸ್ತಿ ಅತಿ ಹಾಕೋಕ್ಕೋಗಲ್ಲ. ಯಾವುದನ್ನೂ ಮಾಡೋಕ್ಕೋಗಲ್ಲ ವಿಶೇಷ. ಏನು ಯಾವ ಇದನ್ನು ಬೇರೆ ಬೇರೆ ಥರದ್ದೆಲ್ಲ ಟೇಸ್ಟ್ ಪುಡಿ ಅದು ಇದು ಅಂತಾರಲ್ಲ, ಅದನ್ನೇನು ಮಾಡೋಕ್ಕೋಗಲ್ಲ. ಮಾಮೂಲಿ ನಾವು ಮನೆಗೆ ಹೆಂಗೆ ಮಾಡ್ಕೊತೀವಿ, ಹಾಂ, ನಾವು ಮನೆಗೆ ಯಾವ ರೀತಿ ಮಾಡ್ಕೊತೀವಿ ಆ ರೀತಿಯೇ ಮಾಡ್ಕೊತೀವಿ.
ನಾಟಿ ಸ್ಟೈಲು. ಹ್ಞೂ, ಓಕೆ.
ಹ್ಞೂ.
ಅಂದರೆ ನೀವು ಒಲೆನ ಬಿಟ್ಟಿಲ್ವಲ್ಲ ಏಂತಕ್ಕೆ ಅಮ್ಮ?
ಅದರಿಂದ ಇಲ್ಲ, ಅದು ಒಲೆಯಲ್ಲಿ ಅಂದರೆ ಇಷ್ಟಪಡ್ತಾರೆ ಜನಗಳು.
ಹ್ಞೂ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ.
ಅದಕ್ಕೋಸ್ಕರಾಗಿ ನಾವು ಆರೋಗ್ಯಕ್ಕೆ ಒಳ್ಳೆಯದು. ಗ್ಯಾಸ್ಟ್ರಿಕ್ ಇಲ್ಲ ಅಂತಾರೆ ಎಷ್ಟೋ ಜನಗಳು ಬಂದರೆ, ನಿಮ್ಮ ಹೋಟ್ಲಲ್ಲಿ ತಿಂದರೆ ನಮಗೆ ಗ್ಯಾಸ್ಟ್ರಿಕ್ ಬರಲ್ಲ, ಗ್ಯಾಸ್ಟ್ರಿಕ್ ಬರಲ್ಲ.
ಗ್ಯಾಸ್ ಬಂದ ಮೇಲೆ ಗ್ಯಾಸ್ಟ್ರಿಕ್ ಬಂತು ಅಂತಾರಲ್ಲ, ಅದಕ್ಕೆ ನೀವು ಗ್ಯಾಸೇ ಬೇಡ ನಮಗೆ ಅಂತ.
ಹಾಂ, ಇಲ್ಲ, ಕೆಲವ್ರು ಹೇಳ್ತಾರೆ ನಿಮ್ಮ ಮನೇಲಿ ತಿಂದರೆ ನಮ್ಗೆ ಗ್ಯಾಸ್ಟ್ರಿಕ್ ಏನು ಅಷ್ಟಾಗಿರಲ್ಲ. ಅದರಿಂದ ನಾವು ಹ್ಞೂ, ಮನೆ, ಹೌದು ಹೌದು.
ಇದು hotel ಆಗಿಲ್ಲ, ನಿಮ್ಮ ಮನೆ ಆಗೈತೆ. ಓಕೆ ಸ್ನೇಹಿತರೆ, ಇದು ಅಮ್ಮ ನಿಮ್ಮ ಹೆಸರು?
ನಾಗರತ್ನ, BS Nagaratna ಅಂತ.
ಸ್ನೇಹಿತರೆ, ಇದು ನಾಗರತ್ನಮ್ಮನವ್ರ ಮಾತು. ನಾನು ತೋರಿಸಿದ್ನಲ್ಲ ಅವಾಗಲೇ ಬೋರ್ಡು, ಅವರ ಧರ್ಮಪತ್ನಿ. ಯಾಕೆ ಅಂತ ಅಂದ್ರೆ ಅಂದಿನಿಂದಲೂ ನಾನು ಇವ್ರ ಹೋಟ್ಲಿಗೆ ತಿಂಡಿಗೆ ಬರ್ತಾ ಇದ್ದೆ. ಹಾಗಾಗಿ ಇವರ ಕುಟುಂಬ ನನಗೆ ತುಂಬ ಪರಿಚಯ. ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ, ಒಲೆ ಮೇಲೆ ಬೋಂಡ ಇಡ್ಲಿ ರೆಡಿ ಆಗ್ತಾ ಇದೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇವರು ಗುರು ಅಂತ ಹೇಳಿ ಗುರುಪ್ರಸಾದ್ ಅಂತ ಕರೀತಾರೆ. ತಂದೆ ಹಾಕಿಕೊಟ್ಟ ಹಾದಿನಲ್ಲೇ ಹೋಗ್ತಾ ಇದ್ದಾರೆ. ಗುರು, ಏಂತಕ್ಕೆ ನಿಮ್ಮ ಹೋಟ್ಲಿಗೆ ಜಾಸ್ತಿ ಜನ ಬರ್ತಾರೆ, ಏನು ವಿಶೇಷತೆ ಏನು?
ಮಾಮೂಲಿ ಸರ್, ಬೆಳಗ್ಗೆ ಎದ್ದರೆ ನಾವು ನಮ್ಮ ತಂದೆಯವರು ಏನು ನಡ್ಸ್ಕೊಂಡು ಹೋಗ್ತಿದ್ರು ಅದೇ ರೀತಿ ನಾನು ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ.
ಮಲ್ಲಿಗೆ ಅಂತ ಇಡ್ಲಿ.
ಇಲ್ಲಿ ಇಡ್ಲಿ ಫೇಮಸ್. ನಮ್ಮ ತಂದೆ ಏನು ಹಾಕ್ಕೊಟ್ಟಿದ್ದು ಹಾದಿ, ನಾನು ಅದೇ ಹಾದಿಲಿ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ಪ್ಲಸ್ಸು ಇಡ್ಲಿ ಇಷ್ಟಪಡ್ತಾರೆ, ಚಿತ್ರಾನ್ನ. ನಾವು ನಾಟಿ ಸ್ಟೈಲ್ ಅಂತಂದಿಲ್ಲ, ಒಂದು ಫಾರಂ ಮನೆ ಪೂರ್ವಕವಾಗಿ ಏನು ಮನೇಲಿ ಮಾಡ್ಕೊಂಡು ತಿಂತೀವೋ ಅದೇ ರೀತಿ ನಮ್ಮನೇಲಿ ಇರುತ್ತೆ. ಒಂದು ಒಲೆ ಊಟ, ಒಲೆ ತಿಂಡಿ ಅಂದರೆ ಭಾಳ ಇಷ್ಟಪಡ್ತಾರೆ. ನಮ್ಮಲ್ಲಿ ಸುತ್ತಮುತ್ತ ಜನಗಳೆಲ್ಲ ಬರ್ತಾರೆ. ನಮ್ಮ ದುರ್ಗನೇ ಆಗ್ಬೋದು, ನಮ್ಮ ಅಕ್ಕಪಕ್ಕ ಹಳ್ಳಿಗಳೇ ಆಗಲಿ, ನಮ್ಮ ಹಳೆ ಊರೇ ಆಗ್ಬೋದು, ನಮ್ಮ ಪ್ರತಿಯೊಂದು ಎಲ್ಲ ಊರಿಂದನೂ ನಮಗೆ ಬರ್ತಾರೆ. ಬಂದು ನಮಗೆ ವಿಶ್ವಾಸನೂ ಕೊಡ್ತಾರೆ.
ಈಗ ನೀನು ಏನು ಓದಿದ್ದೀರ ನೀವು?
ನಾವು SLC ಓದಿದ್ದೀವಿ.
ಈಗ ತಂದೆ ಹೋಟ್ಲು, ತಂದೆ ಜೊತೆನೇ ನೀವು ಅವತ್ತಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ.
ಹೌದು.
ಈಗ ಯಾಕೆ ಅಂತಂದರೆ hotel ಉದ್ಯಮ ತುಂಬ ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ದೊಡ್ಡ ಹೈಟೆಕ್ ಹೋಟೆಲ್ಗಳನ್ನ ಮಾಡೋದು ನೋಡಿದ್ದೀರಾ. ಆದರೆ ನೀವು ತಂದೆ ಹಾಕಿಕೊಟ್ಟ ಇದೇ ಶೆಡ್ಡಲ್ಲೇ, ಇದೇ ಥರನೇ, ಇದೇ ವ್ಯವಸ್ಥೆಲೇ, ಇದೇ ಒಲೆನಲ್ಲೇ ಇದ್ದಿರಲ್ಲ, ನಿಮಗೆ ಹೈಟೆಕ್ ಮಾಡಬೇಕು ಅಂತ ಅನ್ಸಲ್ವಾ?
ಇಲ್ಲ, ನಮಗೆ ಎಷ್ಟೇ ಮಾಡಿದ್ರು ಸಂತೃಪ್ತಿಯಾಗಿ ಎಷ್ಟೇ ಇರಬೇಕು, ಎಷ್ಟೇ ದುಡಿದ್ರು ಅಷ್ಟೇ ಇರಬೇಕು. ಈಗ ಎಷ್ಟೇ ಹೈಟೆಕ್ ಮಾಡಿಕೊಂಡು ಅವೆಲ್ಲ ಇದು ಮಾಡ್ಕೊಳ್ಳೋಕೆ ಆಗಲ್ಲ.
ಅಲ್ಲ, ನೀವು ರೇಟ್ ಜಾಸ್ತಿ ಮಾಡಿಲ್ಲ ಅಂತ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ, ಇವತ್ತು ಇಲ್ಲಿಂದ ನಮ್ಮ ಸ್ಥಳೀಯ ಸಮಾಚಾರಕ್ಕೋಸ್ಕರ ಏನು ಅಮೌಂಟು ರೇಟ್ ಇರುತ್ತೋ ಆ ಅಮೌಂಟ್ಗೆ ಲೆವೆಲ್ ಮಾಡಿದ್ದೀವಿ. ನಮ್ಮ ಹಳೆ ಊರಿಗೆ ತಕ್ಕನಾಗೆ, ನಮ್ಮ ಹುಲಿಯೂರು ದುರ್ಗಕ್ಕೆ ತಕ್ಕನಾಗೆ ಏನಿದೆ ಅಮೌಂಟು ಆ ಲೆವೆಲಲ್ಲಿ ನಾವು ಇದ್ದೀವಿ.
ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಯಾಕೆ ಅಂತ ಅಂದರೆ ಅವ್ರಿಗೆ ತೃಪ್ತಿ ಇದೆ ನಾನು ಮಾಡೋ ಕೆಲಸದಲ್ಲಿ. ನಮ್ಮ ತಂದೆ ಹಾಕಿಕೊಟ್ಟಂಥ ದಾರಿಯಲ್ಲೇ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಹಣ ಬೇಕಿಲ್ಲ ನನಗೆ, ಇದೇ ಶೆಡ್ಡಲ್ಲಿ ನಾನು ಜೀವನ ಮಾಡ್ತೀನಿ, ತಂದೆಯ ಹೆಸರುಳಿಸ್ಬೇಕು, ಅವರ ಒಂದು ಕನಸನ್ನು ನನಸು ಮಾಡಬೇಕು ಅಂತ ಹೇಳಿ ನೀವು ಕೂಡ ಹುಲಿಯೂರು ದುರ್ಗದಿಂದ ಮೈಸೂರು ಕಡೆಗೆ ಅಥವಾ ಕುಣಿಗಲ್ಲಿಂದ ಮೈಸೂರು ಕಡೆಗೆ, ಮೈಸೂರಿಂದ ಕುಣಿಗಲ್ ಕಡೆಗೆ ಹೋಗಬೇಕಾದ್ರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಹಳೆ ಊರು ದೇವಾಲಯಕ್ಕೆ ನೋಡ್ದಂಗೆ ಆಗತ್ತೆ. ಹಾಗೆ ಹಳೆ ಊರಮ್ಮನಿಗೆ ಒಂದು ನಮಸ್ಕಾರ ಮಾಡಿ. ದಯವಿಟ್ಟು ಇಲ್ಲಿ ತಿಂಡಿನ ತಿನ್ನೋದನ್ನು ಮರಿಬೇಡಿ, ಒಮ್ಮೆ ಭೇಟಿ ಕೊಡಿ. ಮತ್ತು ಇಲ್ಲಿ ಯಾರೋ ಸ್ನೇಹಿತರು ಹೇಳ್ತಾ ಇದ್ರು, ಅದೊಂದು ಮಾತು ನಾನು ಪುನಃ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ದರ್ಶನ ಆಮೇಲೆ ಮಾಡ್ಬೋದು, ಫಸ್ಟು ಇಡ್ಲಿ ತಿಂದ್ಬಿಡಿ ಸಿಗಲ್ಲ ಅಂತ ಹೇಳಿ. ಅದು ಕೂಡ ಸತ್ಯ ಅನಿಸುತ್ತೆ. ಹಾಗಾಗಿ ಆ ಹಳೆ ಊರಮ್ಮನ ಆಶೀರ್ವಾದ ಎಲ್ಲ ಇರಲಿ. ಬಂಧುಗಳೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಇಲ್ಲಿ ಕೆಲವರಿದ್ದಾರೆ, ಅವರ ಅಭಿಪ್ರಾಯಗಳನ್ನ ಕೇಳೋಣ. ಸರ್, ನೀವು ಪ್ರತಿದಿನ ಬರ್ತೀರಾ ಅಥವಾ ಇವತ್ತು ಬಂದಿರೋದಾ?
ಸರ್, ನಾನು ಇವತ್ತು ಹೊಸ್ದಾಗಿ ಬಂದಿದ್ದೀನಿ ಸರ್.
ಹಾಂ, ಏನನ್ಸುತ್ತೆ ನಿಮಗೆ?
ನೋಡಬೇಕು ಸರ್, ತಿಂದು ನೋಡಿ ಹೇಳ್ತೀನಿ.
ಈಗ ಬಂದಿದ್ದೀರಾ ಸರ್ ನೀವು?
ಸರ್, ನಾನು ಇಲ್ಲಿ ಕಿಚವಾಡಿ ಹೈಸ್ಕೂಲ್ ಮೇಸ್ಟ್ರು. ಅವಾಗ ಬರ್ತಾ ಇರ್ತೀನಿ. ಒಳ್ಳೆ ಫುಡ್ ಡೆಲಿಸಿಯಸ್ ಆಗಿದೆ, ಬ್ರೇಕ್ಫಾಸ್ಟ್ ಸೂಪರ್ ಆಗಿದೆ ಸರ್, ಎಕ್ಸಲೆಂಟ್.
ಅಲ್ಲ, ಈ ಥರ ಶೆಡ್ ಥರ ಇದೆ ಅಂತ ನಿಮಗೆ?
ಇಲ್ಲ ಇಲ್ಲ, ಅದು ಮಾಮೂಲಿ ನ್ಯಾಚುರಲ್ ಒಲೆ ಮೇಲೆ ಮಾಡ್ತಾರಲ್ವಾ,
ಅದು ಪಾಯಿಂಟು.
ನಾನು ನಾರ್ತ್ ಕರ್ನಾಟಕ, ಆದ್ರೆ ಇಷ್ಟಪಡ್ತೀನಿ.
ನಿಮ್ಮನೇನು ಒಲೆನಾ ಸ್ಟವ್ವಾ?
ನಾವು ಮಾಮೂಲಿ ಸ್ಟವ್ ಸರ್, ಇಲ್ಲಿ ಒಲೆ.
ಅದು ಬಿಟ್ಟು ಮನೆಯಲ್ಲೂ ಕೂಡ ನಾವು ಒಲೆ ಬಿಟ್ಟಿದ್ದೀವಿ, ಆದರೆ ಈಗ ಒಲೆ ಊಟಕ್ಕೆ ಹುಡ್ಕಾಡ್ತಾ ಇದ್ದೀವಿ. Thank you, thank you ಮಾಸ್ಟ್ರೆ.
ಅದಕ್ಕೇನೆ ಕೊಡೋದು.
ಓಕೆ ಸರ್, ನೀವೆಲ್ಲಿಂದ ಬಂದಿರೋದು?
ನಾವು ಹುಲಿಯೂರು.
ಹಾಂ, ಹೇಗನ್ಸುತ್ತೆ ಸರ್ ಇಲ್ಲಿ ತಿಂಡಿ ಮತ್ತು ರುಚಿ, ಕ್ವಾಲಿಟಿ, ಹಣ ಎಲ್ಲ?
ತಿಂಡಿ ಚೆನ್ನಾಗಿರ್ತದಂತ ನಾವು ಬಂದಿರೋದು. ದುರ್ಗದಿಂದ ಬಂದಿದ್ದೀವಿ.
ದುರ್ಗದಿಂದ, ಓಕೆ.
ಭಾಳ ಚೆನ್ನಾಗಿ ಮಾಡ್ತಾರೆ ಇಡ್ಲಿ, ಚಿತ್ರಾನ್ನ, ಬೋಂಡ, ವಡೆ ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಭಾಳ ಜನ ಬರ್ತಾರೆ ನಮ್ಮೂರಿಂದ.
ಹೇಳಿ.
ಸುಮಾರು 30 ವರ್ಷದಿಂದ ಅವ್ರ ತಂದೆ ಮಾಡ್ತಾಯಿದ್ರು. ನಮ್ಮ ಮನೆಗೆ ಹೋಗೋ ಮನೇಲೇ ಇಡ್ಲಿ ಬೇಯಿಸೋರು. ಅಲ್ಲಿ ನಾನು ತಿಂದು 30 ವರ್ಷ ಆಗುತ್ತೆ. ಅದೇ ಟೇಸ್ಟ್ ಇವತ್ತು ಅದೇ ಟೇಸ್ಟ್ ಇದೆ. ಇವತ್ತು ಹೋಟೆಲ್ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಅವ್ರ ತಂದೆ ಇವತ್ತು ದೈವ ಇದ್ದಾರೆ. ಅದೇ ಅವ್ರ ತಾಯಿ, ಮಗ, ಸೊಸೆ ಅನ್ನಿನ್ನೇ ಕ್ಲಿಯರ್ ಮಾಡ್ಕೊ ಹೋಗ್ತಾ ಇದ್ದಾರೆ. ತುಂಬ ಶುಚಿ ಇದೆ, ರುಚಿ ಇದೆ.
ತಮ್ಮ ಹೆಸರು?
ನಮ್ಮ ಹೆಸರು ರಾಮಕೃಷ್ಣ ಅಂದ್ಬಿಟ್ಟು ಕರಿಗೌಡರು ಅಂತಾರೆ. ನಾವು ಇಲ್ಲಿ ಹುಲಿಯೂರು ದುರ್ಗದವರು. ತುಂಬ ಶುಚಿಯಾಗಿರ್ತದೆ ಇಡ್ಲಿ.
ಓಕೆ.
ಒಮ್ಮೆ ಭೇಟಿ ಕೊಡಿ.
ಚಿತ್ರಾನ್ನ ಮಾಡಕ್ ಬರುತ್ತಾ? ಏನೇನು ಹಾಕ್ತಾರೆ ಹೇಳಿ ಚಿತ್ರಾನ್ನ?
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ.
ಎರಡೇ ತುತ್ತು ತಿಂದ್ರು ತಾಯಿ ಕೈ ತುತ್ತು ತಿನ್ನೋ ಅನ್ನೋ ಮಾತೆ ಸತ್ಯ ಅಲ್ಲ?
ಇದನ್ನೇ ತಾಯಿ ಪ್ರೀತಿ ಅನ್ನೋದು.
ಕರೆಕ್ಟ್ ಆಗಿ ಹೇಳ್ದೆ ಕಣ. ಎಣಿಸ್ತೀವಿ ಅಂತ ಒಂದೊಂದ್ ತುತ್ತು ಲೆಕ್ಕ ಹಾಕಿದ್ರು ಒಂದು ಅಗಳು ವ್ಯತ್ಯಾಸ.
ಅಮ್ಮನ ಕೈ
ಎಲ್ರು ನನ್ ಮಕ್ಳೇ ತಾನೆ.
ಯಾಕೆ ಅಮ್ಮನ ಮೇಲೆ ಏರಿಸ್ತಾ ಇದ್ದೀರಾ?
ಸೂಪರ್ ಅಮ್ಮ, ಸಖತ್ತಾಗೈತೆ.
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿ, ತಾಯಿಯ ಪ್ರೀತಿಯೇ ಮೊದಲಿ.
ಏನಪ್ಪ, ಹೇಗಿತ್ತು ತಿಂಡಿ ಅನ್ನೋ?
ತಿಂತಾ ಇದೀವಿ ನಮ್ಮ ಗುರುವಣ್ಣನ ಹೋಟ್ಲಲ್ಲಿ. ಚಿತ್ರಾನ್ನನೂ ಚೆನ್ನಾಗಿರುತ್ತೆ, ಇಡ್ಲಿನೂ ಚೆನ್ನಾಗಿರುತ್ತೆ.
ಹಾಂ, ಅಮ್ಮ ತಿಂಡಿ ಮಾಡಲ್ಲ?
ಮಾಡ್ತಾರೆ.
ಅಮ್ಮಂಗೆ ತಿಂಡಿ ಚಂದನ, ಗುರು ಅಣ್ಣನ ತಿಂಡಿ ಚಂದನ?
ಗುರುವಣ್ಣನ ತಿಂಡಿ ಚಂದ.
ಅಮ್ಮಂಗೆ ಒದೆ ಬೀಳ್ತಾರೆ ಗ್ಯಾರಂಟಿ ಇವತ್ತು. ಮತ್ತೆ ಇಲ್ಲಿ ಯಾರೋ ಸ್ನೇಹಿತರು ಹೇಳ್ತಾ ಇದ್ರು, ಅದೊಂದು ಮಾತು ನಾನು ಪುನಃ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ದರ್ಶನ ಆಮೇಲೆ ಮಾಡ್ಬೋದು, ಫಸ್ಟು ಇಡ್ಲಿ ತಿಂದ್ಬಿಡಿ ಸಿಗಲ್ಲ ಅಂತ ಹೇಳಿ. ಅದು ಕೂಡ ಸತ್ಯ ಅನಿಸುತ್ತೆ. ಹಾಗಾಗಿ ಆ ಹಳೆ ಊರಮ್ಮನ ಆಶೀರ್ವಾದ ಎಲ್ಲ ಇರಲಿ. ಬಂಧುಗಳೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.